ಮುಗಿದುಕೊಂಡು ಸೇರಿದಂಥ ಎಲ್ಲ ಸಹೃದಯ ಬಂಧುಗಳೇ, ಮುಸ್ಲಿಂ ಬಾಂಧವ್ಯ ವೇದಿಕೆ ಕರ್ನಾಟಕದವರು ನನಗೊಂದು ಸೌಹಾರ್ದ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಾವಿದ್ದೇವೆ. ಸೌಹಾರ್ದ ಸಿರಿ ಎಂಬ ಒಂದು ಪದವನ್ನು ಇಟ್ಟುಕೊಂಡು ನನಗೊಂದು ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಖಂಡಿತ ಇದು ನನ್ನ ಬದುಕಿನಲ್ಲಿ ದೀರ್ಘ ಒಂದು 71, 73 ವರ್ಷದ ಹೋರಾಟದಲ್ಲಿ ನಾನು ಬದುಕಿದ ರೀತಿಯನ್ನು ನೋಡಿಕೊಂಡು, ಆ ಪಾರದರ್ಶಕತೆಯನ್ನು ನೋಡಿಕೊಂಡು, ಆ ಮಾದರಿಯನ್ನು ನೋಡಿಕೊಂಡು ತಾವು ನನಗೆ ಸನ್ಮಾನ ಮಾಡಿದ್ದೀರಿ ಎಂಬುದನ್ನು ನಾನು ತಿಳಿದುಕೊಂಡಿದ್ದೇನೆ. ನನ್ನ ತಂದೆ ತಾಯಿಗಳು, ನನಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಕೂಡ ನಾನು ಈ ಸಮಯದಲ್ಲಿ ಸ್ಮರಿಸಬೇಕಾಗ್ತದೆ. ಯಾಕೆಂದರೆ ನನ್ನ ತಂದೆ ತಾಯಿ ಯಾವ ರೀತಿ ಬದುಕಬೇಕು ಎಂಬುದನ್ನು ಬಹಳ ಚಂದ ರೀತಿಯಲ್ಲಿ ಸೌಹಾರ್ದತೆಯಿಂದ ಬದುಕುವುದು ಹೇಗೆ ಎಂಬುದನ್ನು ನನಗೆ ಬಾಲ್ಯದಿಂದ ಕಲಿಸಿಕೊಟ್ಟವರು. ನಾನು ನನ್ನ ಬದುಕಿನಲ್ಲಿ ನನ್ನ ತಂದೆಯನ್ನು, ನನ್ನ ತಾಯಿಯನ್ನು ನಾನು ನೋಡಿದ್ದೇನೆ, ಅವರ ಬದುಕು ಹೇಗಿತ್ತು ಎಂಬುದನ್ನು. ಇವತ್ತಿಗೂ ನನ್ನ ಮಿಜಾರ್ನಂಥ ಊರಿನಲ್ಲಿ ಎಷ್ಟೋ ಜನ ಇಲ್ಲಿ ಮುಸಲ್ಮಾನರು ಕೂತ್ಕೊಂಡಿದ್ದೀರಿ, ಅವರಿಗೂ ಗೊತ್ತಿದೆ ನನ್ನ ತಂದೆಯ ಬದುಕು, ನನ್ನ ತಾಯಿಯ ಬದುಕು ಹೇಗೆ, ಯಾವ ರೀತಿ ಒಂದು ಸೌಹಾರ್ದತೆಯಿಂದ ಬದುಕಬೇಕು. ಅದು ಮಾತ್ರ ಅಲ್ಲ, ಮೇಲು ಕೀಳು ಎಂಬ ಒಂದು ಭಾವನೆ ಇಲ್ಲದೆ ಒಂದು ಬದುಕಿನಲ್ಲಿ ಹೇಗೆ ಬದುಕಬೇಕು ಎಂಬುದನ್ನು ಬಹಳ ಚಂದ ರೀತಿಯಲ್ಲಿ ನಮಗೆ ಕಲಿಸಿಕೊಟ್ಟಿದ್ದಾರೆ. ಅದರಿಂದ ಹಾಗೆಯೇ ನಾವು 4 ಜನ ಮಕ್ಕಳು ಕೂಡ ಪ್ರತಿಯೊಬ್ಬರೂ ಕೂಡ ನಮ್ಮ ಬದುಕಿನಲ್ಲಿ ಎಂದೂ ಒಂದು ಮೌಲ್ಯವನ್ನು ಬಿಟ್ಟು ಬದುಕೇ ಇಲ್ಲದಾಗೆ ಅಷ್ಟು ಸುಂದರವಾಗಿ ಬದುಕಿಕೊಂಡು ಬಂದೆವು. ನನ್ನ ಜೀವನದಲ್ಲೂ ನಾನು ನೋಡಿದರೆ ಬಾಲ್ಯದಿಂದ ಇವತ್ತಿನವರೆಗೆ ಬೇರೆ ಬೇರೆ ಘಟ್ಟಗಳನ್ನು ನಾನು ನೋಡ್ತಾ ಇದ್ದೇನೆ. ನೋಡ್ತಾ ಇರುವಾಗ ನನಗೆ ಬೇರೆ ಕಷ್ಟಗಳು, ಸಮಸ್ಯೆಗಳು ತುಂಬ ಬಂದಿರ್ಬೋದು ಬೇರೆ ಬೇರೆ ಕಾರಣಗಳಿಂದ. ಆದರೆ ಸೌಹಾರ್ದತೆಯಾದಂಥ ಒಂದು ಬದುಕನ್ನು ಮಾಡಲಿಕ್ಕೆ ನನಗೆ ಯಾವ ಕಷ್ಟವೂ ನನಗೆ ಇಲ್ಲದೆ ನಾನು ಬದುಕಿದ್ದೇನೆ. ಅದಕ್ಕೆ ಯಾವ ಕಷ್ಟವೂ ನಮಗಿಲ್ಲ. ಸೌಹಾರ್ದತೆಯಿಂದ ಬದುಕಬೇಕಾದರೆ ಅದಕ್ಕೆ ಮುಖ್ಯವಾಗಿ ಬೇಕಾದ್ದು ನಮ್ಮ ಮನಸ್ಸುಗಳು ಮತ್ತು ನಮ್ಮ ಜೀವನ ಪದ್ಧತಿ. ಇದು ಬಹಳ ಮುಖ್ಯ. ಇದನ್ನು ಹೊಂದಿಕೊಂಡೇ ನಮಗೆ ಸೌಹಾರ್ದಯುತವಂಥ ಬದುಕನ್ನು ಮಾಡಲಿಕ್ಕೆ ಸಾಧ್ಯ. ಎಂಥ ಒಂದು ದೇಶದಲ್ಲಿ ನಾವು ಜನ್ಮ ತಾಳಿದ್ದೇವೆ. ಈ ದೇಶದಲ್ಲಿ ಅದೆಷ್ಟು ಮಾನವ ಸಂಪತ್ತು ಇದೆ. ಇಡೀ ಜಗತ್ತಿನಲ್ಲಿರುವ ಮಾನವ ಸಂಪತ್ತಿನಲ್ಲಿ ಅತಿ ಹೆಚ್ಚು ಮಾನವ ಸಂಪತ್ತಿರುವಂಥ ದೇಶ ನಮ್ಮ ದೇಶ. ಒಂದು 144 ಕೋಟಿ ಜನಸಂಖ್ಯೆ ಇರುವಂಥ ದೇಶ. ಅದರಲ್ಲೂ ಬಹಳ ಮುಖ್ಯವಾಗಿ ಯುವ ಸಂಪತ್ತು. ಒಂದು 52 ಕೋಟಿಯಷ್ಟು ಜನರು 25 ವರ್ಷದ ಕೆಳಗಿನ ಜನಗಳು ಇರುವುದು ಬಹಳಷ್ಟು ನಮ್ಮ ಭಾಗ್ಯ. ಇಂಥ ಸಂಪತ್ತು ಜಗತ್ತಿನ ಯಾವ ದೇಶದಲ್ಲೂ ಇಲ್ಲದನ್ನು ನಾವು ಗಮನಿಸಿದ್ದೇವೆ. ಆದರೆ ಬಹಳ ಮುಖ್ಯ ಏನು ಕೇಳಿದರೆ ಬಹಳ ಸೂಕ್ಷ್ಮ ಸೂಕ್ಷ್ಮ. ಇಷ್ಟು ಜನಸಂಖ್ಯೆ ಇರುವಂತಹ ದೇಶದಲ್ಲಿ, ಇಷ್ಟು ಯುವ ಸಂಪತ್ತಿರುವಂತಹ ದೇಶದಲ್ಲಿ ನಮ್ಮ ಬದುಕು ಕೂಡ ಅಷ್ಟೇ ಸೂಕ್ಷ್ಮ ಎಂಬುದು ನಾವು ನೆನಪಿಟ್ಟುಕೊಳ್ಳಬೇಕು. ಇಡೀ ಜಗತ್ತನ್ನು ಗಮನಿಸಿದರೆ ಈ ದೇಶ ಒಂದು ವಿಚಿತ್ರವಾದಂಥ ದೇಶ. ಇಲ್ಲಿ ಒಂದು 3000ಕ್ಕೂ ಮಿಕ್ಕಿದಂತಹ ಜಾತಿಗಳು, 3000ಕ್ಕೂ ಮಿಕ್ಕಿದಂತಹ ಭಾಷೆಗಳು, ಒಂದು 100ಕ್ಕೂ ಹೆಚ್ಚು ಮಿಕ್ಕಿದಂತಹ ಮತಧರ್ಮಗಳು ಇರುವಂತಹ ದೇಶ. ಇಂಥ ದೇಶದಲ್ಲಿ ನಾವು ಒಂದು ಬದುಕನ್ನು ಮಾಡಬೇಕಾದ್ರೆ ಬಹಳಷ್ಟು ಒಂದು ಸೂಕ್ಷ್ಮ ಇರುವಂತಹ ಜಾಗಂತೂ ನಾವು ತಿಳ್ಕೋಬೇಕು. ಅದರ ಜೊತೆ ನಮ್ಮ ಹಿರಿಯರು ಕೂಡ ನಮ್ಮ ಮುಖ್ಯವಾಗಿ ನಮ್ಮ ಮತಧರ್ಮವನ್ನು ಇಟ್ಕೊಂಡೇ ನಾವು ಬದುಕುವಂತಹ ಕ್ರಮವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ನಮ್ಮ ಬದುಕಿನಲ್ಲಿ, ಮಾನವ ಬದುಕಿನಲ್ಲಿ ಯಾವತ್ತೂ ನಾವು ಧರ್ಮ ಮತವನ್ನು ಬಿಡದೆ ನಾವು ಬದುಕುವುದನ್ನು ಗಮನಿಸಿದ್ದೇವೆ. ಈಗಲೂ ಇಂಥ ಒಂದು ಜಾಗತಿಕ ಸವಾಲುಗಳು ಬಂದಾಗಲೂ ನಾವೆಲ್ಲರೂ ನಮ್ಮ ನಮ್ಮ ಪೂರ್ವಜರು ಹಾಕಿಕೊಟ್ಟಂತಹ ಏನು ಮತಧರ್ಮ ಇದೆ, ಭಾಷೆ ಇದೆ, ಅದನ್ನು ಬಹಳಷ್ಟು ಗಂಭೀರವಾಗಿ ತೆಗೆದುಕೊಂಡವರು, ಬಹಳಷ್ಟು ಸ್ವಾಭಿಮಾನ ಇದ್ದವರು. ಹಾಗಿರುವಾಗ ಇಲ್ಲಿ ನಮ್ಮ ಬಹಳ ಮುಖ್ಯವಾಗಿ ನಮಗೆ ಬೇಕಾದ್ದು ಇದೆಲ್ಲವನ್ನು ಇಟ್ಟುಕೊಂಡು ಒಂದು ಸಹಿಷ್ಣುತೆಯಿಂದ ಬಹಳಷ್ಟು ಸಹಬಾಳ್ವೆಯಿಂದ ಬದುಕುವುದು ಹೇಗೆ ಎಂಬುದು ಬಹಳ ಸೂಕ್ಷ್ಮವಾಗಿರುವಂತಹ ವಿಚಾರ. ಈಗಂತೂ ನಮ್ಮನ್ನು ಬಹಳ ಮುಖ್ಯವಾಗಿ ಹಿಂದಿನ ಕಾಲವೇ ಬೇರೆ, ಈಗಿನ ಕಾಲವೇ ಬೇರೆ. ಈಗ ಏನಿದ್ರೂ ಕೂಡ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಂಬುದಿದೆ. ಹೀಗಿರುವಾಗ ಬಹಳಷ್ಟು ನಮ್ಮ ದುರಾದೃಷ್ಟ ಅಂತ ಹೇಳಿದರೆ ನಮ್ಮನ್ನು ಆಳುವಂಥ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರಗಳಿರ್ಬೋದು, ಬಹಳಷ್ಟು ಅವರ ಅವರ ಒಂದು ಇದಕ್ಕೆ ಬೇಕಾಗಿ, ಅವರ ಓಟಿಗಾಗಿ, ಅವರ ಅಧಿಕಾರಕ್ಕಾಗಿ ಬಹಳಷ್ಟು ನಮ್ಮಲ್ಲಿ ಅಭಿಪ್ರಾಯ ಭೇದ ಬರುವುದನ್ನು ನಾವು ಗಮನಿಸಿದ್ದೇವೆ. ಇದರಿಂದಾಗಿ ನಮ್ಮ ಇಡೀ ಸಮಾಜ ಬೇರೆ ಬೇರೆ ಮತಧರ್ಮದ ಮುಖಾಂತರ ಅಂತರ ಕಂದಕಗಳು ಬರುವುದು, ಇದ್ದ ಮತಧರ್ಮದಲ್ಲೂ ಕೂಡ ಪುನಃ ಅಲ್ಲಿ ಅಂತರ ಕಂದಕ ತಂದು ಅಲ್ಲೂ ಕೂಡ ಬೇರ್ಪಡಿಸುವುದು, ಎಲ್ಲ ನಮ್ಮ ಮಾನವ ಕುಲಕೋಟಿಯನ್ನು, ನಮ್ಮ ಶಕ್ತಿಯನ್ನು ಚಿತ್ರ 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 ಮಾಡಿ ಸಂಘರ್ಷಗಳ ಮೂಲವಾಗಿ ಹೋಗ್ತದೆ. ಇಂತಹ ಸಂದರ್ಭದಲ್ಲಿ ನಾವು ಬಹಳಷ್ಟು ಜಾಗರೂಕತೆಯಲ್ಲಿ ಇರಬೇಕಾದ ನಮ್ಮ ಕರ್ತವ್ಯ. ಇದರ ಜೊತೆ ಈಗಿರುವಂತಹ ಸೋಷಿಯಲ್ ಮೀಡಿಯಾಗಳು, ಈ ಸೋಷಿಯಲ್ ಮೀಡಿಯಾಗಳು ಅವರವರ ಯೋಗ್ಯತೆಗೆ ಅನುಗುಣವಾಗಿ, ಅವರವರ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ಅವರವರು ಒಂದು ಕೆಲವು ವಿಚಾರಗಳನ್ನು ಸೋಷಿಯಲ್ ಮೀಡಿಯಾದ ಮುಖಾಂತರ ಒಂದು ಹಾನಾಗಿರುವಂತಹ ನಮ್ಮ ಸಂಸಾರವನ್ನು, ನಮ್ಮ ಬದುಕನ್ನು ಬಹಳ ಚಿತ್ರ ಚಿತ್ರ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿಯೂ ನಾವು ಬಹಳಷ್ಟು ಎಚ್ಚರಿಕೆ ಕೊಡಬೇಕು. ಯಾಕೆಂದರೆ ಅದೆಲ್ಲವೂ ಸತ್ಯವಲ್ಲ. ಇದೆಲ್ಲವೂ ಏನು ಕೇಳಿದರೆ ಅವರವರ ಯೋಗ್ಯತೆಗೆ ಅನುಗುಣವಾಗಿ, ಅವರವರು ಚಿಂತನೆ ಮಾಡೋದಕ್ಕೆ ಅನುಗುಣವಾಗಿ ಅವರವರ ವಿಚಾರವನ್ನು ಅವರು ಸೋಷಿಯಲ್ ಮೀಡಿಯಾದ ಮುಖಾಂತರ ಇವತ್ತು ಹೊರಗೆ ಹಾಕ್ತಾರೆ. ಅದಕ್ಕೆ ನಾವೆಲ್ಲರೂ ಯಾಕೆ ಬಲಿಪಶು ಆಗಬೇಕು ಹೇಳಿ? ನಾವು ಎಂದೂ ಅದಕ್ಕೆ ಬಲಿಪಶು ಆಗಬಾರದು. ಅದಕ್ಕೆ ಬಲಿಪಶು ಆಗಿ ನಮ್ಮೊಳಗೆ ಯಾಕೆ ಅಭಿಪ್ರಾಯ ಭೇದ ಬರುವುದು ಎಂಬುದೇ ನಮಗೆ ಅರ್ಥವಾಗ್ತಾ ಇಲ್ಲ. ಹಾಗೆ ನೋಡ್ತಾ ಹೋದರೆ ನನ್ನ ಬದುಕಿನಲ್ಲಿ ನಾನು ಗಮನಿಸಿದರೆ ನನಗೆ ಯಾವತ್ತೂ ಒಂದು ಈ ದೇಶದಲ್ಲಿ, ಈ ದೇಶದ ಬಗ್ಗೆ ನನಗೆ ಅಪಾರವಂತ ಗೌರವ ಇದೆ. ಇಂಥ ದೇಶವನ್ನು ಇನ್ನೊಂದು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದಾಗಿ ನಾವು ಎಂದೂ ಈ ದೇಶವನ್ನು ಬಿಟ್ಟು ಎಂತೆಂಥ ಅವಕಾಶ ನನಗೆ ಸಿಕ್ಕಿದ್ರೂ ಕೂಡ ನಾನು ಹೊರದೇಶಕ್ಕೆ ಹೋದವನಲ್ಲ. ನನಗೆ ಜಪಾನ್ನಂಥ ಊರಿನಲ್ಲಿ ಹೋಗಿ ನಿಲ್ಬೋದಿತ್ತು. ಇವತ್ತು ಗಲ್ಫ್ ಕಂಟ್ರಿಗಳಲ್ಲಿ, ದುಬೈಲಿರ್ಬೋದು, ಅಬುಧಾಬಿಯಲ್ಲಿರ್ಬೋದು, ಎಲ್ಲೂ ಬೇಕಾದರೂ ನನಗೆ ನೆಲೆಸಲಿಕ್ಕೆ ನನಗೆ ಬೇಕಾದಷ್ಟು ಅವಕಾಶಗಳು ಇವತ್ತು ಇತ್ತು. ಆ ಅಮೇರಿಕದಂಥ ರಾಷ್ಟ್ರದಲ್ಲೂ ನಾನು ನಿಲ್ಬೋದಿತ್ತು. ನನ್ನ ಅಕ್ಕ ಅಲ್ಲಿ ಗ್ರೀನ್ ಕಾರ್ಡ್ ಹೋಲ್ಡರ್, ಅವರಿಗೆ ನನ್ನನ್ನು ಬಹಳಷ್ಟು ಬಾರಿ ನನ್ನನ್ನು ವೈಯಕ್ತಿಕವಾಗಿ ಅಲ್ಲಿ ಕೊಂಡೋಗಬೇಕೆಂಬ ಆಸೆ ಎಲ್ಲ ಇತ್ತು. ಆದರೆ ನಾನು ಎಂದೂ ಈ ದೇಶವನ್ನು ಬಿಟ್ಟು ಹೊರಗೆ ಹೋಗುವಂಥ ಪ್ರಶ್ನೆ ಇಲ್ಲ. ಈ ದೇಶದಲ್ಲಿ ಕೂತ್ಕೊಂಡೇ ಒಂದು ಒಳ್ಳೆಯ ಬದುಕನ್ನು ಮಾಡಬೇಕು ಎಂಬ ಭಾಳ ದೊಡ್ಡ ಆಶೆಯಲ್ಲಿ ಇದ್ದವ. ಈ ದೇಶದಲ್ಲಿ ಈಗ ನೀವು ಮುಸಲ್ಮಾನರಿದ್ದೀರಿ, ಎಷ್ಟು ಒಂದು 3 ಲಕ್ಷಕ್ಕೂ ಮಿಕ್ಕಿದ ಮುಸಲ್ಮಾನರಿಗೆ ಸಂಬಂಧಪಟ್ಟ ಮಸೀದಿಗಳು ಈ ದೇಶದಲ್ಲಿ ಇರುವುದು ನಮ್ಮ ಭಾಗ್ಯ. ಯಾಕಂತೇಳಿದರೆ ನಮ್ಮಲ್ಲಿರುವ ಎಷ್ಟೇ ಮುಸಲ್ಮಾನರಿಗೆ ಸಂಬಂಧಪಟ್ಟಂಥ ಅಷ್ಟು ಸಂಖ್ಯೆಯಲ್ಲಿ ಅವರಿರುವಾಗ ಎಲ್ಲರೂ ಧರ್ಮದ ಮುಖಾಂತರ ಹೋಗಬೇಕಾದರೆ ಈ ದೇಶದಲ್ಲಿ ಅಂಥ ಒಂದು ಅವಕಾಶವನ್ನು ಇವತ್ತು ನಮ್ಮ ದೇಶದಲ್ಲಿ ಕೊಟ್ಟಿದ್ದಾರೆ. ಇವತ್ತು ಒಂದು ಸೌಹಾರ್ದಯುತವಂಥ ಬದುಕಿಗೆ ಯಾವ ತೊಂದರೆ ಇಲ್ಲದ ಹಾಗೆ ನಾನು ನನ್ನ ಬದುಕಿನಲ್ಲಿ ನಾನು ನೋಡಿದ್ದೇನೆ. ನಮ್ಮ ಯಾಕೆ ಅಂತ ಹೇಳಿದರೆ ಈ ಒಂದು ಇಡೀ ಒಂದು ಇದನ್ನು ತೆಗೆದು ನೋಡಿದರೆ ನಮ್ಮ ಬದುಕಿನಲ್ಲಿ ಬೇರೆ ಬೇರೆ ಸಂದರ್ಭಗಳನ್ನು ನಾನು ಅವಲೋಕಿಸಿದ್ದೇನೆ. ಅದು ನನ್ನ ಜೀವನದಲ್ಲಿ ಇದ್ದಿರ್ಬೋದು, ಅಥವಾ ನನ್ನ ವೃತ್ತಿಗೆ ಬಂದಾಗ ವೈದ್ಯಕೀಯ ವೃತ್ತಿಯಲ್ಲಿ ಇದ್ದಿರ್ಬೋದು. ಇವತ್ತು ಈ ವಿದ್ಯಾಸಂಸ್ಥೆಯನ್ನು ಕಟ್ಟಿದ ಮೇಲೆ ವಿದ್ಯಾಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗುವಾಗ ಅಲ್ಲಿರುವ ವಿದ್ಯಾರ್ಥಿಗಳಲ್ಲಿ ಇರ್ಬೋದು, ಅಥವಾ ಅಲ್ಲಿರುವ ನೌಕರ ವೃಂದವನ್ನು ತೆಗೆದುಕೊಂಡಿರ್ಬೋದು, ಅಥವಾ ನಾವು ಮಾಡುವಂಥ ಅದೆಷ್ಟೋ ದಾನ ಧರ್ಮಗಳಿರ್ಬೋದು, ನುಡಿಸಿರಿ ವಿರಾಸತ್ತಿನಂಥ ಒಂದು ಕಾರ್ಯಕ್ರಮಗಳಿರ್ಬೋದು, ಎಲ್ಲದರಲ್ಲೂ ಕೂಡ ನಾನು ಭಾಳಷ್ಟು ಟ್ರಾನ್ಸ್ಪರೆಂಟ್, ಪಾರದರ್ಶಕವನ್ನು ಕಾಪಾಡಿಕೊಂಡು ಹೋಗಿ ಎಂದೂ ಅಲ್ಲಿ ಮತ ಭೇದಗಳು ಯಾವುದೇ ಸಣ್ಣ ಸಣ್ಣ ಬುದ್ಧಿಯನ್ನು ತೋರಿಸಿದವನೇ ಅಲ್ಲ ನಾನು. ನನ್ನ ಬದುಕಿನಲ್ಲೂ ಕೂಡ ನನ್ನ ಎಂಥ ಅಚ್ಚುಮೆಚ್ಚಿನ ಎಂತೆಂಥ ಜನಗಳು, ಅದಕ್ಕೆ ನಾನು ಸುಮ್ಮನೆ ನಿಮಗೆ ಮೆಚ್ಚಿಸಲಿಕ್ಕಾಗಿ ನೀವು ಮುಸಲ್ಮಾನರು ಸೇರಿದಂತೇಳಿ ನಾನು ಮೆಚ್ಚುಗೆಯಾಗಿ ಹೇಳೋದಲ್ಲ. ಎಷ್ಟು ನಮ್ಮ ನಮ್ಮ ನನ್ನ ಬದುಕಿನಲ್ಲಿ ನಾನು ನನ್ನ ಅವರ 2 ಮಕ್ಕಳು ಇಲ್ಲಿ ಕೂತ್ಕೊಂಡಿದ್ದಾರೆ, ನನಗೆ ಗೊತ್ತುಂಟು. ಅವರ ತಂದೆ ಒಬ್ಬ ಸೂಫಿ ವ್ಯಾರಿ ಅಂತ ಹೇಳಿದರೆ ನನ್ನ ಒಂದು ತಾಯಿಯ ಸ್ವಂತ ಅಣ್ಣನ ಇದ್ದ ಹಾಗೆ ಅವರು ನನ್ನ ಅವರ ಬದುಕು ನೋಡಿದರೆ ಅವರಿಗೆ ಅವರ ಮಕ್ಕಳಿಗಿಂತ ಜಾಸ್ತಿ ನನ್ನ ಮೇಲೆ ಪ್ರೀತಿ, ನನಗೂ ಕೂಡ ನನ್ನ ಕುಟುಂಬದಲ್ಲಿ ಅವರು ಒಬ್ಬರು ಕುಟುಂಬದಾಗಿ ನಾನು ಬೆರೆತುಕೊಂಡು ಹೋದದ್ದು. ಇಡೀ ಬದುಕಿನಲ್ಲಿ ನನ್ನ ಅವರ ಸಂಬಂಧವನ್ನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಆ ಒಂದು ದೇವರ ಇದಂತ ಹೇಳಿದರೆ ನನ್ನ ಆಸ್ಪತ್ರೆಯಲ್ಲಿಯೇ ಅವರು ನನ್ನ ಕೈ ಹಿಡಿದುಕೊಂಡೇ ಅವರು ಈ ಅವರ ಪ್ರಾಣವನ್ನು ಬಿಟ್ಟಾಗ ನನಗಾದ ದುಃಖ ಅದೆಲ್ಲ ನನಗೆ ಹೇಳಿ ಪ್ರಯೋಜನ ಇಲ್ಲ. ಅದು ನಮ್ಮ ಇಡೀ ಸಂಬಂಧಗಳನ್ನು ಹೇಳಿ ಪ್ರಯೋಜನ ಇಲ್ಲ. ಇವತ್ತಿಗೂ ಅವರ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಮದುವೆ ಆಗುವಾಗ ನಾನು ಇರಲೇಬೇಕಾಗ, ಎಲ್ಲಿವರೆಗೆ ಅಂತೇಳಿದರೆ ಅವರ ಮಗಳಿಗೆ ಒಂದು ಗಂಡ ಹುಡುಕಬೇಕಾದರೂ ನನ್ನನ್ನು ಕರ್ಕೊಂಡು ಹೋಗಿ ನೀನು ಒಂದು ನೋಡಬೇಕು, ಆ ಹುಡುಗನನ್ನು ನೋಡಿ ನೀನು ಆಯ್ಕೆ ಮಾಡಬೇಕು ಎಂಬ ನನಗೆ ಒಂದು ಇದನ್ನು ಕೊಡ್ತಿದ್ದರು. ನಾನು ಇದನ್ನೆಲ್ಲ ಹೇಳುವಂಥದ್ದಲ್ಲ. ಈ ಬದುಕಿನಲ್ಲಿ ಎಂತೆಂಥ ಪ್ರೀತಿಯನ್ನು ನಾನು ಎಲ್ಲ ಜನಾಂಗದವರೊಳಗೆ ನಾನು ಇಟ್ಕೊಂಡಿದ್ದೇನೆ. ಅದು ಹಿಂದೂಗಳಲ್ಲಿ ಇರ್ಬೋದು, ಅಥವಾ ಮುಸಲ್ಮಾನರಲ್ಲಿರ್ಬೋದು, ಕ್ರೈಸ್ತರಲ್ಲಿರ್ಬೋದು, ಎಲ್ಲೂ ಬದುಕಿನಲ್ಲಿ ನನಗೆ ಯಾವತ್ತೂ ಒಂದು ಆ ಮತಧರ್ಮ ಒಂದು ಅಡ್ಡ ಬಂದದ್ದು ನನ್ನ ಲೈಫ್ನಲ್ಲಿ ನನಗೆ ಇಲ್ಲ. ಅದೇ ರೀತಿ ವೈದ್ಯಕೀಯ ವೃತ್ತಿಯನ್ನು ಮಾಡ್ತಾ ಇರುವಾಗಲೂ ಹಾಗೆ ಎಂತೆಂಥ ಪ್ರೀತಿ ನನಗೆ ಆಶಯ ಕೊಟ್ಟವರು. ಮೂಡುಬಿದ್ರೆಯಲ್ಲಿ ಬಂದು ನನಗೆ ಆಶಯ ಕೊಡುವಾಗ ನನಗೊಂದು ಅಂಗಡಿಯ ಒಂದು ನೆಲೆ ಊರಲಿಕ್ಕೆ ನನಗೆ ಆಗ 10,000 ರೂಪಾಯಿ ಡೆಪಾಸಿಟ್ ಕಟ್ಟಬೇಕಿತ್ತು, 300 ರೂಪಾಯಿ ಬಾಡಿಗೆ ಆ ಕಟ್ಟಡಕ್ಕೆ. ಆಗ ಅದನ್ನು ಆ ಕಟ್ಟಡದ ಮಾಲೀಕರು ಮುಸಲ್ಮಾನರು. ಅವರ ತಾಯಿ ಹತ್ರ ಹೋಗಿ ನಾನು ಹೇಳಿದೆ, ನನಗೆ 10,000 ರೂಪಾಯಿ ಕೊಡಲಿಕ್ಕೆ ನನ್ನ ಹತ್ರ ಈಗ ಇಲ್ಲ, ನಾನು ತಿಂಗಳು ತಿಂಗಳು ಏನಾದರೂ ದುಡ್ಡನ್ನು ಕೊಡ್ತೇನೆ. ಅವರು ನನ್ನನ್ನು ನೋಡಿ ನಿಮ್ಮಂಥ ಮಗ ಒಬ್ಬ ನನಗೆ ಇಲ್ಲಿ ನನಗೆ ಹತ್ತಿರ ಬೇಕು ಅಂತ ಹೇಳಿಕೊಂಡು ಇದೇ ಮಾತು ಅವರು ಹೇಳಿ, ನೀನು ಯಾವುದು ಕಟ್ಟೋದು ಬೇಡ, ನೀನು ಅಲ್ಲಿ ಬಂದು ಅಲ್ಲಿ ಕ್ಲಿನಿಕನ್ನು ಓಪನ್ ಮಾಡು ಅಂತ ಹೇಳಿ ನನಗೆ ಆ ಕ್ಲಿನಿಕನ್ನು ಕೊಟ್ಟದ್ದು. ನಾನು ಆಮೇಲೆ ಅವರ ಸಂಬಂಧವನ್ನು ಉಳಿಸಿಕೊಂಡದ್ದು. ಆ ಕಟ್ಟಡವನ್ನು ಬಿಟ್ಟು ಬರುವಾಗಲೂ ಕೂಡ ಹಾಗೆ ಅದನ್ನು ಹಾಗೇ ನನ್ನ ಕೀಯನ್ನು ಅವರ ಕೈಗೆ ಕೊಟ್ಟು, ಎಷ್ಟೇ ದುಡ್ಡು ಯಾರು ಕೊಡ್ತಾರಂತ ಹೇಳಿದರು, ಇಲ್ಲ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ, ನನಗೊಂದು ನೆಲೆ ಕೊಟ್ಟಂಥ ಆ ತಾಯಿಗೆ ನಾನು ಋಣ ಕೊಡಬೇಕು ಅಂತ ಹೇಳಿಕೊಂಡು ಬಿಟ್ಟುಕೊಂಡು ಬಂದವ. ಯಾಕಂತ ಹೇಳಿದರೆ ಅಲ್ಲೂ ಕೂಡ ನಮ್ಮ ಒಂದು ಪ್ರೀತಿಯನ್ನು ನಾನು ನೋಡಿದ್ದೇನೆ. ವೈದ್ಯಕೀಯ ವೃತ್ತಿಯಲ್ಲೂ ಎಂತೆಂಥ ಪ್ರೀತಿಗಳನ್ನು ನಾನು ಕಂಡಿದ್ದೇನೆ. ಅದರಲ್ಲಿ ಆ ಜಾತಿ, ಈ ಜಾತಿ, ಆ ಮತ, ಈ ಮತ ಅಂತ ನಾನು ಯಾವ ಮುಸಲ್ಮಾನರು ಬಂದಾಗಲೂ ಕೂಡ ಒಂದು ಬ್ಯಾರಿ ಭಾಷೆಯಲ್ಲಿ ಮಾತನಾಡಿಕೊಂಡು ಅವರಿಗೆಲ್ಲರಿಗೂ ನಾನೊಬ್ಬ ವೈದ್ಯ, ಅವರ ವೈದ್ಯ ಅಂತ ಹಾಕ್ಕೊಂಡು ನೋಡಿಕೊಂಡದ್ದು ನನಗೆ ಈಗಲೂ ನಾನು ಮುಸಲ್ಮಾನರ ಒಂದು ಬ್ಯಾರಿ ಭಾಷೆಯನ್ನು ಮಾತಾಡ್ತಿರೋದನ್ನು ನಾನು ನೋಡಿದ್ದೇನೆ. ಆಮೇಲೆ ವಿದ್ಯಾಸಂಸ್ಥೆಯನ್ನು ಕಟ್ಟುವಾಗಲೂ ಯಾವತ್ತೂ ನಮ್ಮ ಎಡ್ಮಿಷನ್ ಇರ್ಬೋದು, ಯಾವ ವಿದ್ಯಾರ್ಥಿಗಳಿರ್ಬೋದು, ಅದರಲ್ಲಿ ಯಾರು ಏನೇ ಮಾತಾಡಿದರೂ ಕೂಡ ಅಲ್ಲಿ ಯಾವುದೇ ಒಂದು ಜಾತಿ ಮತ ಬರುವಂಥ ಇದೇ ಇಲ್ಲ. ಅದನ್ನು ಅಲ್ಲಿಂದ ಇಲ್ಲಿಂದ ನನಗೆ ಕಾಪಾಡಿಕೊಂಡು ಬಂದದ್ದರಿಂದ ನನ್ನ ವಿದ್ಯಾಸಂಸ್ಥೆಯಲ್ಲಿ ಇವತ್ತಿಗೂ 1,500ಕ್ಕೂ ಮಿಕ್ಕಿ ಮುಸಲ್ಮಾನ ವಿದ್ಯಾರ್ಥಿಗಳು ಇದರಲ್ಲಿ ಇರುವುದು ಅದು ನಾನಿಟ್ಟಂಥ ಪ್ರೀತಿ ವಿಶ್ವಾಸಕ್ಕೆ. ಎಂದೂ ನಮ್ಮ ಜೀವನದಲ್ಲಿ ಯಾವತ್ತು ಎಂತೆಂಥ ಘಟನೆಗಳು ಬಂದಾಗಲೂ ಕೂಡ ನಮ್ಮ ವಿದ್ಯಾರ್ಥಿಗಳಲ್ಲಾಗಲಿ ನಮ್ಮ ಆಡಳಿತದಲ್ಲಾಗಲಿ ಎಲ್ಲೂ ಭೇದಗಳು ಬರದನ್ನು ನಾನು ಕಂಡಿದ್ದೇನೆ. ಅದು ಮುಸಲ್ಮಾನರು, ಕ್ರೈಸ್ತರು, ಅವರು ಇವರು, ಆ ಜಾತಿ ಈ ಜಾತಿ ಎಂಬ ಪ್ರಶ್ನೆ ಇಲ್ಲ. ಇದು ವಿದ್ಯಾಸಂಸ್ಥೆ. ಇಲ್ಲೂ ಕೂಡ ಆ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಬಂದಿದ್ದೇವೆ. ಇವತ್ತು ಈ ನಮ್ಮ ವಿದ್ಯಾಸಂಸ್ಥೆಯಲ್ಲೂ ಕೂಡ ನಿಮ್ಮನ್ನು ಮೆಚ್ಚಿಸಲಿಕ್ಕಾಗಿ ಹೇಳುವುದಲ್ಲ, ನಾವು ಪ್ರತಿಯೊಬ್ಬರೂ ನಾವು ವಿದ್ಯೆಯ ಜೊತೆಯಲ್ಲಿ ಕಾಲಕಾಲದಲ್ಲಿ ಬೇಕಾಗುವಂಥ ವಿದ್ಯೆಯ ಜೊತೆಯಲ್ಲಿ ನಮ್ಮ ನಮ್ಮ ಪೂರ್ವಜ ಹಾಕಿಕೊಟ್ಟಂಥ ಏನು ಮತಧರ್ಮ ಇದೆ ಅದರ ಬಗ್ಗೆಯೂ ಅವರು ಬಹಳ ಅದನ್ನು ಕಲಿಬೇಕು ಎಂಬುದೇ ನಮ್ಮ ಆಶಯ. ಎಷ್ಟೋ ಜನ ಹೇಳ್ಬೋದು ವಿದ್ಯಾಭ್ಯಾಸದ ಜೊತೆ ಇದೆಲ್ಲ ಯಾಕೆ ಅಂತ. ಇಲ್ಲ, ಇದು ಬೇಕು, ಅದು ಬಿಟ್ಟು ಬದುಕು ಇಲ್ಲ. ಈ ದೃಷ್ಟಿಯಲ್ಲಿ ಆಗುವಾಗ ಮುಸಲ್ಮಾನರಿಗೆ ಸಂಬಂಧಪಟ್ಟ ವಿಚಾರದಲ್ಲೂ ಆಗುವಾಗ ಅವರಿಗೊಂದು ಶುಕ್ರವಾರ ಶುಕ್ರವಾರ ಪ್ರಾರ್ಥನೆ ಮಾಡುವಂಥ ಕ್ರಮವನ್ನು ಅವರು ಬಲವಾಗಿ ನಂಬಿಕೊಂಡು ಬಂದವರು, ಅದನ್ನು ಅಕ್ಷರಸ್ಥ ಅವರು ಪಾಲಿಸಿಕೊಂಡು ಬಂದವರು. ಹೀಗೆ ಆಗುವಾಗ ನಾಳೆ ನಮ್ಮ ಮಕ್ಕಳಿಗೆ ಎಲ್ಲೇ ಒಂದು ಆ ಶುಕ್ರವಾರ ದಿವಸ ಎಲ್ಲೇ ಹೋಗಲಿಕ್ಕೆ ಕಷ್ಟ ಆಗೋದು ಬೇಡ, ಏನೇ ಆಗೋದು ಬೇಡ, ಪುನಃ ಬಿಡು ಗಿಡು ಬಂದು ಅಲ್ಲಿ ಭಾಳಷ್ಟು ನಮ್ಮ ಡಿಸಿಪ್ಲಿನ್ಗೆ ತೊಂದರೆ ಆಗೋದು ಬೇಡ ಅಂತೇಳಿ ನೆನೆಸ್ಕೊಂಡು ನಮ್ಮ ಆವರಣದೊಳಗೆ ಒಂದು ಜಿಮ್ಮವನ್ನು ಮಾಡುವ ಅವಕಾಶ ಕೊಟ್ಟು ನೀವು ಪ್ರಾರ್ಥನೆಯನ್ನು ಯಥಾ ಪ್ರಕಾರ ಗುರುಗಳನ್ನು ಇಟ್ಟುಕೊಂಡು ಅದಕ್ಕೊಂದು ಕಮಿಟಿಯನ್ನೇ ನಾನು ಮಾಡಿ ನೀವು ಆ ದಿವಸ 2-3 ಬಾರಿ ಪ್ರಾರ್ಥನೆಯನ್ನು ಮಾಡಬೇಕು, ಅದಕ್ಕಾಗಿಯೇ ಒಂದು ಜಾಗವನ್ನು ಕೊಟ್ಟು ಆ ಜುಮ್ಮವನ್ನು ಮಾಡಿಕೊಂಡು ಹೋದೆವು. ಅದರ ಜೊತೆಯಲ್ಲಿ ಇವತ್ತು ಕುರಾನ್ ನಾನು ಎಷ್ಟೋ ಸಲ ನಾನು ಹೀಗೆ ಊರಿನಲ್ಲಿರುವ ಗಮನಿಸ್ತಾ ಇದ್ದೆ. ಈ ಸಂಜೆಯ ಪ್ರಾಮುಖ್ಯವಾದಂಥ ಸಮಯ, ಬೆಳಗ್ಗಿನ ಪ್ರಾಮುಖ್ಯವಾದಂಥ ಸಮಯ, ಇಂಥ ಸಮಯದಲ್ಲಿ ಮುಸಲ್ಮಾನ ಮಕ್ಕಳು ಇವತ್ತು ಎಷ್ಟೋ ಜನ ಈ ಕುರಾನನ್ನು ಬೋಧನೆ ಮಾಡಲಿಕ್ಕಾಗಿ ಅವರವರ ಧಾರ್ಮಿಕ ಕೇಂದ್ರಗಳಿಗೆ ಹೋಗುವುದನ್ನು ನಾನು ಗಮನಿಸ್ತಾ ಇದ್ದೆ. ಅದೇ ರೀತಿ ವಿದ್ಯಾಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗುವಂಥ ಮುಖ್ಯೋಪಾಧ್ಯಾಯರುಗಳು ಕೂಡ ಕೆಲವು ಸಲ ಮುಸಲ್ಮಾನರ ಮೇಲೆ ಒಂದು ಬೇರೆ ಮಾತಾಡ್ತಾಯಿದ್ರು. ಯಾಕೆ ಅಂತೇಳಿದರೆ ಅವರಿಗೆ ವಿದ್ಯೆ ಮೇಲೆ ಆಸಕ್ತಿ ಇಲ್ಲ, ಅವರು ಹೆಚ್ಚು ಧಾರ್ಮಿಕವಾದಂಥ ವಿಚಾರಕ್ಕೆ ಹೋಗ್ತಾರೆ ಎಂಬ ಮಾತನ್ನು ಹೇಳ್ತಿದ್ದರು. ನನಗೂ ಆಗ್ತಿತ್ತು, ಬೆಳಿಗ್ಗೆ ಮತ್ತು ಆ ಸಂಜೆಯ ಸಮಯದಲ್ಲಿ ಈ ಮುಸಲ್ಮಾನ ಮಕ್ಕಳು ಇವರು ಈ ಕುರಾನ್ನ ಬೋಧನೆಗೆ ಬೇಕಾಗಿ ಇವರು ಈಗ ಸಮಯವನ್ನು ಇದು ಮಾಡ್ತಾ ಉಪಯೋಗ ಮಾಡ್ತಾ ಇರುವ ಸಂದರ್ಭದಲ್ಲಿ ಯಾಕೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಕುರಾನನ್ನು ಕೂಡ ನಾವೊಂದು ಪಾರ್ಟಾಗಿ ತೆಗೆದುಕೊಂಡು ಅದನ್ನು ನಮ್ಮ ಮಕ್ಕಳು, ನಮ್ಮಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳು 10ನೇ ತರಗತಿಯ ಕೆಳಗಿನವರು ಯಾಕೆ ಇಲ್ಲಿ ಪ್ರತ್ಯೇಕವಾಗಿ ಅದನ್ನು ಓದಬಾರದು ಎಂಬ ಕ್ರಮವನ್ನು ಮಾಡಿಕೊಂಡು 2 ಜನ ಗುರುಗಳನ್ನೂ ಇಟ್ಟುಕೊಂಡು 10ನೇ ತರಗತಿಯವರೆಗೆ ಕುರಾನನ್ನು ಕಲಿಯುವ ಮುಸಲ್ಮಾನ ಮಕ್ಕಳು ಕುರಾನನ್ನು ಕಲಿಯುವ ಕೆಲಸವನ್ನು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಮಾಡಿಕೊಂಡು ಹೋದೆವು. ಅರಬಿಕ್ ಲ್ಯಾಂಗ್ವೇಜ್ ಬಹಳ ಮುಖ್ಯ. ಅರಬಿಕ್ ಲ್ಯಾಂಗ್ವೇಜ್ ಎಂಬುದು ಬಹಳ ಮುಖ್ಯ. ನಾವು ಭಾಷೆಗೆಲ್ಲ ಒತ್ತು ಕೊಡುವವರು. ಇಂಥ ಸಂದರ್ಭದಲ್ಲಿ ಮಣಿಪುರದಿಂದ ಬಂದಂಥ ಒಂದು 400-500 ಮಕ್ಕಳು ಇಲ್ಲಿದ್ದಾರೆ. ಅಂಥವರಿಗೆ ಮಣಿಪುರ ಲ್ಯಾಂಗ್ವೇಜಿನ ಒಂದು ಇದನ್ನು ಇರ್ಬೋದು, ಅಥವಾ ಕೇರಳದಿಂದ ಬಂದ ವಿದ್ಯಾರ್ಥಿಗಳು ತುಂಬ ಇದ್ದಾರೆ, ಮಲಯಾಳಮನ್ನು ಕೂಡ. ಇದರ ಜೊತೆಯಲ್ಲಿ ನಾವು ಅರಬಿಕ್ ಲ್ಯಾಂಗ್ವೇಜನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಈ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ತೆಗೆದುಕೊಂಡೆವು. ಈಗ ಅರಬಿಕ್ ಲ್ಯಾಂಗ್ವೇಜನ್ನು ಮುಸಲ್ಮಾನ ಮಕ್ಕಳು ಕೆಲವರು ಅದನ್ನು ಮುಂದುವರೆದ ಭಾಗವಾಗಿ, ಎಷ್ಟೋ ಮುಂದುವರೆದ ಭಾಗವಾಗಿ ಅದನ್ನು ಕಲಿಯುವುದನ್ನು ನಾನು ನೋಡ್ತಾ ಇದ್ದೇನೆ. ಇನ್ನು ಬಹಳ ಮುಖ್ಯವಾಗಿ ನೀವು ಉಲ್ಲೇಖ ಮಾಡುವಂಥ ಒಂದು ರಂಜಾನ್, ಇದು ನಿಮ್ಮ ಬಹಳ ಪವಿತ್ರವಾದಂಥ ಒಂದು ತಿಂಗಳು. ಅಂಥ ಸಮಯವನ್ನು ನೀವು ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡವರು. ಇದು ನಿಮ್ಮ ಬದುಕಿನಲ್ಲಿ ಯಾವ ರೀತಿ ಬದುಕಬೇಕು ಎಂಬುದನ್ನು ಬಹಳ ಸುಂದರವಾಗಿ ಅದನ್ನು ತಿಳಿಸಿದ್ದಾರೆ, ಯಾವ ರೀತಿ ಬದುಕಬೇಕು ಎಂಬುದನ್ನು. ಈ ದೃಷ್ಟಿಯಲ್ಲಿ ನಮ್ಮಲ್ಲಿರುವಂಥ ಮಕ್ಕಳಿಗೂ ಕೂಡ ತೊಂದರೆ ಆಗಬಾರ್ದು ಎಂಬ ದೃಷ್ಟಿಯಿಂದ ರಂಜಾನನ್ನು ಆಚರಣೆ ಮಾಡುವಾಗ ಎಲ್ಲರೂ ನೀವು ಆಚರಣೆ ಮಾಡಿ, ಅದಕ್ಕೆ ಬೇಕಾಗುವ ವ್ಯವಸ್ಥೆ ಏನು ಬೇಕು, ಬೆಳಗಿನ ಎಷ್ಟು ಹೊತ್ತಿಗೆ ನಿಮಗೆ ತಿಂಡಿ ತಿನಿಸಾಗಬೇಕು, ಸಂಜೆ ಎಷ್ಟು ಹೊತ್ತಿಗೆ ಕೊಡಬೇಕು, ಎಲ್ಲವನ್ನು ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಪ್ರತಿ ಹಾಸ್ಟೆಲ್ಗಳಲ್ಲೂ ಕೂಡ ಆ ವ್ಯವಸ್ಥೆಯನ್ನು ಮಾಡಿಕೊಂಡು ಮಕ್ಕಳು ಎಲ್ಲರೂ ಕೂಡ, ಮುಸಲ್ಮಾನ ಮಕ್ಕಳು ಎಲ್ಲರೂ ಕೂಡ ಆ ರಂಜಾನನ್ನು ಭಾಳ ಸುಂದರವಾಗಿ ಇಲ್ಲಿ ಆಚರಣೆ ಮಾಡುವ ಜೊತೆ ಅದೊಂದು ಭಾಳ ದೊಡ್ಡ ಕಾರ್ಯಕ್ರಮ. ಆದ್ದರಿಂದ ನಮ್ಮ ಈ ಆವರಣದೊಳಗೆ ನಾವು ದೀಪಾವಳಿಯನ್ನು ಪ್ರಬಲವಾಗಿ ತೆಗೆದುಕೊಂಡಿದ್ದೇವೆ, ನಾವು ಕ್ರಿಸ್ಮಸ್ಸನ್ನು ಪ್ರಬಲವಾಗಿ ತೆಗೆದುಕೊಂಡಿದ್ದೇವೆ, ಈ ರಂಜಾನ್ನ ಒಂದು ಇಫ್ತಾರ್ ಕೂಟವನ್ನು ಪ್ರಬಲವಾಗಿ ತೆಗೆದುಕೊಂಡಿದ್ದೇವೆ, ಮಹಾವೀರ ಜಯಂತಿಯನ್ನು ಪ್ರಬಲವಾಗಿ ತೆಗೆದುಕೊಂಡಿದ್ದೇವೆ. ಹೀಗೆ ಹಲವು ವಿಚಾರಗಳನ್ನು ನಾವು ಪ್ರಬಲವಾಗಿ ತೆಗೆದುಕೊಂಡಿದ್ದೇವೆ. ಕಾರಣ, ನಮ್ಮ ಸೌಹಾರ್ದಯುತವಾದಂಥ ಬದುಕಿಗೆ ಬೇಕಾಗಿ ಅದನ್ನೆಲ್ಲ ಇಟ್ಟುಕೊಂಡಿದ್ದೇವೆ ನಮ್ಮ ವಿದ್ಯಾರ್ಥಿಗಳ ಜೊತೆ. ಈ ರಂಜಾನನ್ನು ಕೂಡ, ಇಫ್ತಾರ್ ಕೂಟವನ್ನು ಕೂಡ ನನಗೇ ಆಶ್ಚರ್ಯ ಆಗ್ತದೆ. ಇದನ್ನು 10, 20, 20, 28 ವರ್ಷದಿಂದ ನಾವು ಆಚರಣೆ ಮಾಡಿಕೊಂಡು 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 ಬಂದೇವು. ಇವತ್ತಿಗೆ ಇಂಥ ಸಂದರ್ಭದಲ್ಲಿ ಇವತ್ತು ನಾವೊಂದು ಯಾವುದೇ ಒಂದು ಕಾಗದವನ್ನು ಪ್ರಿಂಟ್ ಮಾಡದೆ, ಏನನ್ನೂ ಮಾಡದೆ ಒಂದು 8,000 10,000 ಜನ ಒಂದು ಸೇರೋದು, ಆಗ ಒಂದು ಅಲ್ಲಿದ್ದಂಥ ಪ್ರೀತಿಯನ್ನು ಎಷ್ಟೋ ಒಂದು ನೋಡ್ಬೋದು. ಆದರೆ ನನ್ನಂಥವ ಅಲ್ಲಿ ಬಂದಂಥ ಜನರ ಒಂದು ಕಣ್ಣಿನಲ್ಲಿ, ಅವರ ಮುಖದಲ್ಲಿರುವ ಪ್ರೀತಿ, ಅವರ ಮಾತಿನಲ್ಲಿರುವ ಪ್ರೀತಿಯನ್ನು ಕಂಡಾಗ ನಮಗೆ ಅದಕ್ಕೊಂದು ಬೆಲೆ ಕಟ್ಟಲಿಕ್ಕೆ ಸಾಧ್ಯವೇ ಹೇಳಿ? ಅದು ಆ ರೀತಿ ಬದುಕು ಮಾಡಿದವನಿಗೆ ಮಾತ್ರ ಗೊತ್ತು ಹೊರತು ಈ ಬದುಕು ಮಾಡಿದವನಿಗೆ ಎಷ್ಟು ಬೇಕಾದರೂ ಇಂಥ ಸಂಶಯಗಳನ್ನು ಮಾತಾಡ್ಬೋದು. ಅದು ಕೂಡ ನಡೆದುಕೊಂಡು ಹೋಗುವುದು ಇವತ್ತು ಅಂಥ ಇಫ್ತಾರು ಇಲ್ಲಿ ನಡೆದುಕೊಂಡು ಹೋಗ್ತಾ ಇರ್ತಾರೆ. ಇದನ್ನೆಲ್ಲ ನಾವು ಯಾಕೆ ಮಾಡಿದೆ ಅಂತ ಹೇಳಿದರೆ ಯಾರನ್ನೂ ಮೆಚ್ಚಿಸಲಿಕ್ಕಾಗಲ್ಲ. ಇದು ಈ ದೇಶದ ಒಂದು ಪ್ರಜೆಯಾಗಿ ಈ ದೇಶವನ್ನು ಅರ್ಥಕೊಂಡು ಈ ಒಂದು ನಾವೊಂದು ಸೌಹಾರ್ದಯುತವಾಗಿ ಬದುಕಬೇಕಾದರೆ ಅದೂ ಕೂಡ ನಮ್ಮ ವಿದ್ಯಾರ್ಥಿಗಳು, ಯುವಶಕ್ತಿಗಳು, ಇಷ್ಟು ಶಕ್ತಿ ನಮ್ಮ ದೇಶದಲ್ಲಿ ಇರುವಾಗ ಅವರಿಗೊಂದು ಸರಿಯಾದ ಮಾರ್ಗದರ್ಶನ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಲ್ಲಿ ನಾವು ಇದೆಲ್ಲವನ್ನು ಆಚರಣೆ ಮಾಡಿಕೊಂಡು ಬಂದೆವು. ಇದು ವಿದ್ಯಾಸಂಸ್ಥೆ ವಿಚಾರ ಆಯಿತು. ಇನ್ನು ನಮ್ಮ ನುಡಿಸಿರಿ ವಿರಾಸತ್ ಆಗುವಾಗ ಅಲ್ಲೂ ಕೂಡ ಹಾಗೆ ಎಂಥ ಒಂದು ಟ್ರಾನ್ಸ್ಪರೆಂಟ್ ಆಗಿ ಇಟ್ಕೊಂಡೆವು. ನಮ್ಮನ್ನು ನುಡಿಸಿರಿ ವಿರಾಸತ್ ಆಗುವುದು ಅಂತ ಹೇಳಿದರೆ ಅದು ಆ ಮತದವರಿಗೆ, ಆ ಧರ್ಮದವರಿಗೆ, ಆ ಶಾಲೆಗೆ ಅಂತೇಳಿ ಅಲ್ಲ. ನಮ್ಮನ್ನು ನುಡಿಸಿರಿ ವಿರಾಸತ್ ನೋಡಿದವರೆಲ್ಲರೂ ಆಶ್ಚರ್ಯ ಪಡ್ತಾರೆ, ಇಷ್ಟು ಸಂಖ್ಯೆಯ ಎಲ್ಲ ಮತಧರ್ಮದವರು ಬರುವುದು ಹೇಗೆ, ಅದರಲ್ಲೂ ಈ ಮುಸಲ್ಮಾನರಿಗೆ ಸಂಬಂಧಪಟ್ಟ ಇಷ್ಟು ಹೆಂಗಸರು ಅದನ್ನು ಬರುವುದು ಹೇಗೆ, ಬಂದು ಇಷ್ಟು ಇಷ್ಟು ಚಂದ ರೀತಿಯಲ್ಲಿ ಅದನ್ನು ಅನುಭವಿಸಿಕೊಂಡು ಹೋಗುವುದು ಹೇಗೆ ಎಂಬುದನ್ನು ನೋಡುವಾಗಲೇ ಆಶ್ಚರ್ಯ ಪಡ್ತಾರೆ, ಆಶ್ಚರ್ಯ ಪಡ್ತಾರೆ, ಇದು ಆಶ್ಚರ್ಯಪಡ್ತಾರೆ. ಆದರೆ ನನಗೆ ಅದರ ಬಗ್ಗೆ ಭಾಳಷ್ಟು ಒಂದು ಸಮಾಧಾನ, ಖುಷಿ ನಮಗೆ ತಂದುಕೊಡ್ತದೆ. ಯಾಕೆಂದರೆ ಆ ನುಡಿಸಿರಿ ವಿರಾಸತ್ಗಳಲ್ಲಿ ಆ ಕಾರ್ಯಕ್ರಮಗಳನ್ನು ನೀವು ಗಮನಿಸಿಕೊಳ್ಳುವಾಗ ಈಗ ನಮ್ಮ ಸುಮೋ ಜಬ್ಬಾರ್ರವರು ಭಾಳ ಸುಂದರವಾಗಿ ಹೇಳಿದರು. ಯಾವತ್ತೂ ಅವರನ್ನು ಯಾರಿಗಾದರೂ ಮೆಚ್ಚಿಸಲಿಕ್ಕಾಗಿ ನಾವು ಮಾಡೋದಲ್ಲ, ನಮ್ಮ ದೇಶದ ಒಂದು ಪರಂಪರೆಯನ್ನು, ನಮ್ಮ ದೇಶದ ಕಲೆಯನ್ನು, ನಮ್ಮ ಭಾಷೆಯನ್ನು ಕೆಲಸ ಮಾಡಿದಂಥ ಜನರಲ್ಲಿ ಆ ಜಾತಿ, ಆ ಮತ, ಆ ಭಾಷೆ ಅಂತ ವಿಷಯವೇ ಇಲ್ಲ. ಯಾರು ಅದರಲ್ಲಿ ಕೆಲಸ ಮಾಡಿದ್ದಾರೆ ಅವರನ್ನು ಗೌರವಿಸಬೇಕಾದ ನಮ್ಮ ಕರ್ತವ್ಯ ಅಂತ ನುಡಿಸಿರಿ ಸಮಯದಲ್ಲಿ ಆ ಜಕೀರ್ ಹುಸೇನ್ರಂತ ಅಥವಾ ಅವರ ತಮ್ಮ ತೌಫಿಕ್ಕಿನಂತ, ಅವರ ಇಡೀ ಕುಟುಂಬದಂಥ ಒಂದು ಕುಟುಂಬವನ್ನು ನಮಗೆ ನಮ್ಮ ದೇಶದಲ್ಲಿ ರಚನೆ ಮಾಡಲಿಕ್ಕೆ ಸಾಧ್ಯವ? ಅವರು ಇವತ್ತೊಂದು ಆ ಇಡೀ ತಬಲದ ಮುಖಾಂತರ ಎಂಥ ಒಂದು ಮಾಂತ್ರಿಕತೆಯನ್ನು ತೋರಿಸಿದ್ದಾರೆ, ಜಗತ್ತಿಗೆ ಎಂಥ ಒಂದು ಹೆಸರನ್ನು ನಮ್ಮ ದೇಶಕ್ಕೆ ತಂದುಕೊಟ್ಟಿದ್ದಾರೆ ಅಂತ ಜಕೀರ್ ಹುಸೇನ್ರವನ್ನಾಗಲಿ ಅವರ ಇಡೀ ಕುಟುಂಬವನ್ನಾಗಲಿ ನಾವು ಬಿಡಲಿಕ್ಕೆ ಸಾಧ್ಯವ? ಹಾಗಿರುವಾಗ ನನ್ನೊಂದು ವಿರಾಸತ್ ಪ್ರಶಸ್ತಿಯನ್ನು ಜಕೀರಿಗೆ ಕೊಡದೆ ಸಾಧ್ಯವ ಎಂಬುದನ್ನು ನೀವು ಆಲೋಚನೆ ಮಾಡಿ. ಆ ಜಕೀರ್ ಬಂದು ಆ ಇದನ್ನು ತೆಗೆದುಕೊಂಡದ್ದು. ಅದೇ ರೀತಿ ಇವತ್ತು ಬಿಸ್ಮಿಲ್ಲಾ ಖಾನ್ರಂಥ ಒಂದು ಸಹನಾಯಿ ವಾದಕರನ್ನು ಯಾರನ್ನಾದ್ರೂ ಮಾಡಲಿಕ್ಕೆ ಸಾಧ್ಯವ ಅಂತ ಬಿಸ್ಮಿಲ್ಲಾ ಖಾನ್ರವರು ಅವರ ಮಗ ನಮ್ಮಲ್ಲಿ ಬಂದು ಕಾರ್ಯಕ್ರಮ ಕೊಟ್ಟದ್ದು. ಅದರೊಟ್ಟಿಗೆ ಒಂದು ಪರ್ವೀನ್ ಸುಲ್ತಾನ್ ಅಂತ ಒಂದು ಹೆಂಗಸು ಅವರೊಂದು ಹಿಂದೂಸ್ತಾನ್ ಸಂಗೀತವನ್ನು ಹಾಡಿದ್ದು, ಅದು ಇಲ್ಲಿ ಬಂದು ಅವರು ಹಾಡಿದಂಥ ಒಂದು ವಿಧಾನ. ಆಮೇಲೆ ಅಮ್ಜದ್ ಅಲಿ ಖಾನ್, ಅಯಾನ್ ಅಲಿ ಖಾನ್, ಅಮಾನ್ ಅಲಿ ಖಾನ್, ಇಡೀ ತಂದೆ ಮಗ, ಅವರ ಮೊಮ್ಮಗ, ಮೂರು ಜನ ಸೇರಿಕೊಂಡು ಅದನ್ನು ಮಾಡಿದಂಥ ಒಂದು ಕಾರ್ಯಕ್ರಮ. ಇಂಥದ್ದೆಲ್ಲ ಹಲವಾರು ಯಾವಾಗ ನೋಡಿದರೂ ನಮ್ಮ ಪ್ರತಿ ವಿರಾಸತ್ನಲ್ಲೂ ಒಂದಲ್ಲ ಒಂದು ಮುಸಲ್ಮಾನರವರ ಕಲಾವಿದರು ಬಂದು ಇಲ್ಲಿ ಕಾರ್ಯಕ್ರಮ ಕೊಟ್ಟದ್ದನ್ನು ನಾನೆಲ್ಲ ನೋಡಿದ್ದೇನೆ. ಇದನ್ನು ಯಾರಿಗೂ ಮೆಚ್ಚಿಸಲಿಕ್ಕಾಗಿ ಹೇಳುವುದಲ್ಲ. ಯಾವುದೇ ನಮ್ಮ ಕಲೆ, ನಮ್ಮ ಯಾವುದೇ ಕಲೆ, ಶಾಸ್ತ್ರೀಯ ಜಾನಪದದ ಕಲೆಯನ್ನು ಯಾವುದೇ ಒಂದು ಜಾತಿ, ಯಾವುದೇ ಒಂದು ಮತ, ಯಾವುದೇ ಒಂದು ಇವರನ್ನು ಮಾಡಿಕೊಂಡು ಹೋದವರಲ್ಲ. ಈ ದೇಶದ ಸಮಗ್ರ ಜನಗಳು. ಅದು ಇಡೀ ನಮ್ಮ ಇತಿಹಾಸವನ್ನು ತೆಗೆದು ನೋಡಿದರೆ ಅದರಲ್ಲಿ ಜಾತಿ ಮತ ಎಂಬುದು, ಧರ್ಮ ಎಂಬುದೇ ಇಲ್ಲ. ಇದನ್ನು ಕಟ್ಟಿದಂಥ ಜನಗಳೇ ಭಾಳ ಎಲ್ಲರೂ ಸೇರಿಕೊಂಡು ಕಟ್ಟಿದ್ದು. ಹೀಗೆ ಆಗುವಾಗ ನಮ್ಮ ವಿರಾಸತ್ತಾಗುವಾಗ, ನಮ್ಮ ನುಡಿಸಿರಿ ಆಗುವಾಗ ನಿಸಾರ್ ಅಹಮದರನ್ನು ಬಿಟ್ಟು ನಾನು ಹೇಗೆ ಮಾಡೋದು ಹೇಳಿ? ಅಂಥ ನಿಸಾರ್ ಅಹಮದರವರು ಇವತ್ತು ಹಾಕ್ಕೊಂಡಂಥ ಜೋಗದ ಸಿರಿಯಂಥ ಪದ ಇವತ್ತು ನಮ್ಮ ಇಡೀ ನಮ್ಮ ರಾಜ್ಯದ ಪದ, ಇದನ್ನು ಇನ್ನೊಬ್ಬರು ಮಾಡಲಿಕ್ಕೆ ಸಾಧ್ಯವೇ ಹೇಳಿ? ಅಂಥ ನಿಸಾರ್ ಅಹಮದರನ್ನು ಬಿಟ್ಟು ನಮಗೆ ಒಂದು ನುಡಿಸಿರಿ ಮಾಡಲಿಕ್ಕೆ ಸಾಧ್ಯವೇ ಹೇಳಿ? ಅವರನ್ನು ಉದ್ಘಾಟಕರಾಗಿ, ಅವರನ್ನು ಅಧ್ಯಕ್ಷರಾಗಿ, ಅವರನ್ನು ನುಡಿಸಿರಿ ಪ್ರಶಸ್ತಿ ಕೊಟ್ಟು ಎಷ್ಟೆಲ್ಲ ನಮಗೆ ಮಾಡಲಿಕ್ಕೆ ಸಾಧ್ಯ ಅಷ್ಟನ್ನೆಲ್ಲ ಮಾಡಲಿಕ್ಕೆ ಆಗಿದೆ. ಜಬರ್ ಸುಮ್ಮೂರವರು ಹೇಳಿದರು, ಇಂಥ ವ್ಯಕ್ತಿ ನಮ್ಮ ಜಿಲ್ಲೆಯಲ್ಲಿ ಇನ್ನೊಬ್ಬ ಮುಸಲ್ಮಾನರು ಮಾಡಲಿಕ್ಕೆ ಸಾಧ್ಯವೇ ಹೇಳಿ? ಅವರು ಇವತ್ತು ಮುಸಲ್ಮಾನ ಜನಾಂಗದಲ್ಲಿ ಬಂದಿರಬಹುದು, ಆದರೆ ನಮ್ಮ ಇಡೀ ನಮ್ಮ ದೇಶದ ಒಂದು ಇಡೀ ನಮ್ಮ ಮಹಾಭಾರತ, ನಮ್ಮ ರಾಮಾಯಣವನ್ನು ಸಂಪೂರ್ಣ ಅರಗತ ಮಾಡಿಕೊಂಡು, ಅದನ್ನು ಕರಗಿಸಿಕೊಂಡು, ಜೀರ್ಣಿಸಿಕೊಂಡು, ಅದರ ಎಲ್ಲ ಇದಕ್ಕೆ ಹೋಗಿ ಎಂತೆಂಥ ಪಾತ್ರ, ಶ್ರೀರಾಮನ ಪಾತ್ರವೂ ಆಗ್ಬೋದು, ರಾವಣನ ಪಾತ್ರವೂ ಆಗ್ಬೋದು, ಅಥವಾ ಯಾವುದು ಕೌರವನ ಪಾತ್ರವೂ ಆಗ್ಬೋದು, ಧರ್ಮರಾಯನ ಪಾತ್ರವೂ ಆಗ್ಬೋದು. ಪ್ರತಿ ಪಾತ್ರವನ್ನು ಆ ಕೊಟ್ಟ ಪಾತ್ರಕ್ಕೆ ಇವತ್ತು ಎಷ್ಟು ಅರ್ಥಪೂರ್ಣವಾಗಿ ಒಂದು ಇದನ್ನು ಮಹತ್ವ ಕೊಟ್ಟವರು ಅದು ಜಬ್ಬಾರ್ ಸುಮಾರವರು. ಅಂಥ ವ್ಯಕ್ತಿಯೆಲ್ಲ ಇರುವಾಗ ನಾವು ಅವರು ಯಾವುದೋ ಒಂದು ಧರ್ಮದಲ್ಲಿದ್ದಾರೆ, ಯಾವುದೋ ಒಂದು ಮತದಲ್ಲಿದ್ದಾರೆ ಅಂತೇಳಿ ನಾವು ಅವರನ್ನು ಬೇರೆ ಇರುವುದು ಸಮ ಅಲ್ಲ. ನಾವು ಅದಕ್ಕೆ ನ್ಯಾಯ ಕೊಡಬೇಕಾದರೆ ನಾವು ಒಂದು ಪಾರದರ್ಶಕವಾಗಿ ಅಂಥವರನ್ನು ಹುಡುಕಿ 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 ನಾವು ಇವತ್ತು ನಾವು ಒಟ್ಟಿಗೆ ಇದನ್ನು ತೋರಿಸಬೇಕಾದ ನಮ್ಮ ಕರ್ತವ್ಯ. ಈ ದೃಷ್ಟಿಯಲ್ಲಿ ನನ್ನ ಬದುಕಿನಲ್ಲಿರ್ಬೋದು, ಅಥವಾ ನಮ್ಮ ವೃತ್ತಿಯಲ್ಲಿರ್ಬೋದು, ವಿದ್ಯಾಸಂಸ್ಥೆ ಕಟ್ಟಿರ್ಬೋದು, ಅಥವಾ ಇಂಥ ನುಡಿಸಿರಿ ವಿರಾಸತ್ನಂಥ ಎಂಥ ಒಂದು ಸಂದರ್ಭ ಬಂದಾಗಲೂ ಪಾರದರ್ಶಕತೆ, ಪಾರದರ್ಶಕತೆ, ಪಾರದರ್ಶಕವನ್ನು ಕಾಪಾಡಿಕೊಂಡು ಬಂದದ್ದರಿಂದ ಇವತ್ತು ನಾವು ಬಂದಿದ್ದೇವೆ. ನೌಕರ ವೃಂದ ಅಂತ ಹೇಳ್ತೀರಿ, ಅಲ್ಲಿ ಕೂತ್ಕೊಂಡಿದ್ದಾರೆ ನಮ್ಮ PUCಯ ನಮ್ಮ ಪ್ರಾಂಶುಪಾಲರು, ಇವತ್ತು ಸದಾಕತ್ರವರು ಕೂತ್ಕೊಂಡಿದ್ದಾರೆ. ನಮ್ಮ ಇಡೀ 6,000 ಮಕ್ಕಳನ್ನು ಅವ್ರು ನೋಡಿಕೊಳ್ಬೇಕು. ಅವರನ್ನು ನಾನು ಮುಸಲ್ಮಾನರು ಅಂತೇಳಿ ಮನ ಮೆಚ್ಚಲಿಕ್ಕೆ ನಾನು ಅವರನ್ನು ಮಾಡಿದ್ದಲ್ಲ, ಅಥವಾ ಮುಸಲ್ಮಾನ್ ಬಂದು ಇಲ್ಲಿ ಅಡ್ಮಿಷನ್ ಆಗ್ತಾರೆ ಅಂತೇಳಿ ನಾನು ಅವರನ್ನು ಮಾಡಿದ್ದಲ್ಲ. ಅವರಲ್ಲಿ ಅಂಥ ಯೋಗ್ಯತೆ ಇದೆ, ಅಂಥ ಕೆಪಾಸಿಟಿ ಅವ್ರ ಇದೆ, ಅದಕ್ಕಾಗಿ ಅವರನ್ನು ಮಾಡಿದ್ದೇವೆ. ಹಾಗೇ ಇವತ್ತು ಹೈಸ್ಕೂಲ್ನಲ್ಲಿ ನಮ್ಮ CBSEಯಲ್ಲಿರುವಂಥ ನಮ್ಮ ಹೆಡ್ ಮಾಸ್ಟರ್ ಇರ್ಬೋದು, ಅವರನ್ನು ಕೂಡ ಹಾಗೆ ಅವರವರ ಯೋಗ್ಯತೆಗೆ ಅನುಗುಣವಾಗಿ ಇವತ್ತು ಎಷ್ಟೋ ಜನ ನಮ್ಮ ಟ್ರಾನ್ಸ್ಪರೆಂಟ್ ಆಗಿ ಇರುವವರು ನಾನು ನೋಡಿದ್ದೇನೆ. ಇವರೆಲ್ಲ ಇದ್ದದ್ದು ಯಾಕೆ ಕೇಳಿದರೆ ಅವರವರ ಬದುಕಿನಲ್ಲಿ ಅವರವರ ಇದನ್ನು ಅಲ್ಲಿ ಕುರಿಯನ್ರು ಕೂತ್ಕೊಂಡಿದ್ದಾರೆ, ಕ್ರೈಸ್ತರ ಇದಕ್ಕೆ ಸಂಬಂಧಪಟ್ಟವರು, ಅವರು ಇಡೀ ಕ್ರೈಸ್ತರಲ್ಲ, ಸ್ವಲ್ಪ ಸೆಟ್ರು ಸಹ ಅವರು, ಆದರೆ ಅವರು ಕುರಿಯನ್ರು ಕೂತ್ಕೊಂಡಿದ್ದಾರೆ. ಈಗ ಯಾರೇ ಆಗಲಿ, ನಾನು ಯಾಕೆ ಹೇಳೋದು ಅಂತ ಹೇಳಿದರೆ ಇದರಲ್ಲಿ ಜಾತಿ ಮತ ಭೇದ ಇಲ್ಲ, ಯಾವತ್ತದು ಬರಬಾರ್ದು. ನಾನಿಲ್ಲಿ ಕೂತ್ಕೊಂಡ ವಿದ್ಯಾರ್ಥಿಗಳು ಹೇಳೋದಿಷ್ಟೇ, ಭಾಳ ಭಾಳ ಜನ ವಿಷ ಹಾಕೋರಿದ್ದಾರೆ, ಭಾಳ ಸೂಕ್ಷ್ಮ ಈಗಿನ ಕಾಲ.
ಇಂಥ ಕಾಲದಲ್ಲಿ ನಾವು ಇದು ಯಾವುದನ್ನು ನಮ್ಮ ಬದುಕಿನಲ್ಲಿ ಅಡ್ಡ ತರಬಾರ್ದು. ತಪ್ಪು ತಪ್ಪೇ, ಸರಿ ಸರಿ, ಇದನ್ನು ಇಟ್ಕೊಂಡು ನಾವು ಮಾಡಬೇಕು. ಎಂದೂ ಸಂಶಯ ಮತ್ತು ಪ್ರೀತಿ ಎಂದೂ ಒಟ್ಟಿಗೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಬದುಕಿನಲ್ಲಿ ಅನಾವಶ್ಯವಾಗಿ ಯಾವುದೋ ಒಂದು ಜಾತಿ ಮತದವರು ಅಂತೇಳಿ ನಾವು ಸಂಶಯವನ್ನು ಮಾಡಬಾರ್ದು. ಯಾಕೆಂದರೆ ಹಾಗೆ ಮಾಡಿದರೆ ಪ್ರೀತಿಯ ಬದುಕು ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಎಂದೂ ಯಾವ ಜನಾಂಗದವರಾಗಲಿ ಯಾರಾಗಲಿ ಅವರ ಹೆಸರನ್ನು ನೋಡಿಕೊಂಡು, ಅವರ ಮತವನ್ನು ನೋಡಿಕೊಂಡು, ಮತಧರ್ಮವನ್ನು ನೋಡಿಕೊಂಡು ನಾವು ಯಾವತ್ತೂ ವಿಭಜನೆಯನ್ನು ಮಾಡಬಾರ್ದು. ಇದು ಬಹಳ ಮುಖ್ಯ. ಇದು ನನಗೆ ಬಹಳ ಒಂದು ಏಶಿಕ. ಮತ್ತು ಮೇಲು ಕೀಲೆಂಬ ಭಾವನೆಯನ್ನು ಯಾವತ್ತೂ ನಾವು ಇಟ್ಕೋಬಾರ್ದು. ನೀವು ಆ ರೀತಿ ಬದುಕನ್ನು ಮಾಡಿದರೆ ಅದರ ಹಿಂದೆ ಎಷ್ಟೋ ಸಲ ಇದು ಏನಾಗ್ತದೆ ಅಂತ ಹೇಳಿದರೆ ಅದನ್ನು ಅನುಭವಿಸೋದಿಲ್ಲ. ಅನುಭವಿಸಿದಾಗ ಅಲ್ಲಿ ಅವರು ಆ ವ್ಯಕ್ತಿಗಳು ಸಿಕ್ಕುವಾಗ ಅವರ ಕಣ್ಣಲ್ಲಿ, ಅವರ ಮಾತಿನಲ್ಲಿ, ಅವರ ಬದುಕಿನಲ್ಲಿ ಎಷ್ಟು ಪ್ರೀತಿ ಸಿಗ್ತದೆ ಎಂಬುದನ್ನು ಗಮನಿಸಿ. ಆ ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವ? ಅದನ್ನು ನೋಡಿದಾಗ ನಮ್ಮ ಜೀವನದಲ್ಲಿ ನಾವು ಹೀಗೇ ಬದುಕಬೇಕು, ಹೀಗೇ ಬದುಕಬೇಕು, ಹೀಗೇ ಬದುಕಬೇಕು ಅಂತ ಅನಿಸ್ತದೆ. ಇದು ಯಾವುದನ್ನು ಮಾಡದೆ ಸಂಶಯದ ಭೂತವಾಗಿ ಇದ್ದುಕೊಂಡು ಇವತ್ತು ಬೇಕಾದಷ್ಟು ನಮ್ಮ ಸಮಾಜವನ್ನು ಹೊಡೆಯುವಂಥ ಕೆಲಸ ಮಾಡುವವರಿಗೆ ಇದು ಯಾವುದೂ ಅರ್ಥ ಆಗುವಂಥದ್ದಲ್ಲ. ಇದು ಎಲ್ಲ ಮತಧರ್ಮದಲ್ಲಿ ಇದ್ದಾರೆ. ಆದ್ದರಿಂದ ನಾವು ಹಿರಿಯರೆಲ್ಲರೂ ಬಹಳಷ್ಟು ಜಾಗ್ರತೆ ಇದ್ದುಕೊಂಡು, ನಾನು ಎಲ್ಲ ಧರ್ಮ ಗುರುಗಳಲ್ಲೂ ನಾನು ಕೇಳಿಕೊಳ್ಳುವುದು, ಎಲ್ಲ ಹಿರಿಯರಲ್ಲೂ ಕೇಳಿಕೊಳ್ಳುವುದು, ನಾವೆಲ್ಲರೂ ಸಮಾನ ಮನಸ್ಕರು ಆಗಾಗ ಒಟ್ಟಾಕೊಂಡು ಒಂದು ಸೌಹಾರ್ದಯುತವಾದಂಥ ಬದುಕನ್ನು ಮಾಡುವಲ್ಲಿ ನಾವೆಲ್ಲರೂ ಹೆಚ್ಚು ಒತ್ತನ್ನು ಕೊಡಬೇಕು ಎಂಬ ಮಾತನ್ನು ಹೇಳಿಕೊಂಡು, ನನಗೆ ಇಂಥ ದಿನದಲ್ಲಿ ನೀವು ಎಲ್ಲ ಕರೆದು ನನಗೆ ಈ ರೀತಿಯ, ನಾನು ಯಾವತ್ತೂ ಸ್ವಲ್ಪ ಸನ್ಮಾನ ಗಿನ್ಮಾನದಲ್ಲಿ ನಾನು ಸ್ವಲ್ಪ ಹಿಂದೆ, ಯಾಕಂತೇಳಿದರೆ ಯಾವತ್ತೂ ಐಶ್ವರ್ಯ.